Annabhagya Siddaramaiah ನವರ ಕನಸಿನ ಯೋಜನೆ. ಆದರೆ ಸರ್ಕಾರ ಬಂದು 6 ತಿಂಗಳಾದರೂ 10 ಕೆಜಿ ಅಕ್ಕಿ ಕೊಡಲು ಆಗ್ತಿಲ್ಲ. ಸದ್ಯ ಜನರಿಗೆ ಅಕ್ಕಿ ಬದಲು ಹಣವನ್ನೇ ನೀಡಲಾಗ್ತಿದೆ. ಇದರ ನಡುವೆ ಹಣ ಬೇಡ, ಅಕ್ಕಿಯೇ ಬೇಕು ಅಂತ ಜನ ಕೇಳ್ತಿದ್ದಾರೆ. ಎರಡು ಸರ್ವೆಗಳಲ್ಲೂ ಅಕ್ಕಿ ಮೇಲಿನ ಒಲವು ಹೆಚ್ಚಾಗಿ ಕಂಡುಬಂದಿದೆ.
10 ಕೆಜಿ ಅಕ್ಕಿಯನ್ನು ಕೊಡ್ತೇವೆ.
10 ಕೆಜಿ, 10 ಕೆಜಿ ಅಕ್ಕಿ. ಹೀಗೆ ಎಲೆಕ್ಷನ್ ವೇಳೆ ಭರ್ಜರಿ ಪ್ರಚಾರ ಮಾಡಿದ್ದ ಕಾಂಗ್ರೆಸ್ ಸದ್ಯ ಅಧಿಕಾರಕ್ಕೇರಿದೆ. ಸರ್ಕಾರ ಬಂದು ಅರ್ಧ ವರ್ಷವೇ ಆಗಿದೆ. ಇಷ್ಟಾದ್ರೂ ಬಿಪಿಎಲ್ ಕಾರ್ಡ್ದಾರರಿಗೆ 10 ಕೆಜಿ ಅಕ್ಕಿ ಸಿಗ್ತಿಲ್ಲ. 5 ಕೆಜಿ ಅಕ್ಕಿ ಜೊತೆಗೆ 5 ಕೆಜಿ ಅಕ್ಕಿಗೆ ಹಣ ಬರ್ತಿದೆ. ಇದೇ ಹಣ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಹಣ ಬೇಡ, ಅಕ್ಕಿ ಬೇಕು ಅಂತಿದ್ದಾರೆ ಕಾರ್ಡ್ದಾರರು. 60% ಜನರು ಅಕ್ಕಿ ಮೇಲೆ ಒಲವು. ರಾಜ್ಯದಲ್ಲಿ ಅಧಿಕಾರಕ್ಕೇರುತ್ತಿದ್ದಂತೆ ಗ್ಯಾರಂಟಿ ಯೋಜನೆ ಜಾರಿಗೊಳಿಸಿದ Siddaramaiah ಸರ್ಕಾರ ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೊಳಿಸಿತ್ತು. ಕೇಂದ್ರದ 5 ಕೆಜಿ ಅಕ್ಕಿ ಜೊತೆ ತಾವು 5 ಕೆಜಿ ಸೇರಿಸಿ ಒಟ್ಟು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅಷ್ಟೊಂದು ಪ್ರಮಾಣದಲ್ಲಿ ಅಕ್ಕಿ ಸಿಗದ ಕಾರಣಕ್ಕೆ ಇದುವರೆಗೂ ಅಕ್ಕಿ ಕೊಡಲಾಗ್ತಿಲ್ಲ. ಅದರ ಬದಲಿಗೆ ತಲಾ 170 ರೂಪಾಯಿ ಹಣ ನೀಡಲಾಗ್ತಿದೆ. 6 ತಿಂಗಳಿನಿಂದಲೂ ಹಣವನ್ನೇ ಕೊಡ್ತಿರುವ ಸರ್ಕಾರ ಇದನ್ನೇ ಮುಂದುವರಿಸಲು ಸಿದ್ಧತೆ ನಡೆಸಿದೆ. ಹೀಗಾಗಿ ಸರ್ವೆ ಕೂಡ ಮಾಡಿಸಿದೆ. ವಿಷಯ ಅಂದ್ರೆ 60% ಜನ ಹಣ ಬೇಡ, ಅಕ್ಕಿಯನ್ನೇ ಕೊಡಿ ಅಂತಿದ್ದಾರೆ. 170 ರೂಪಾಯಿಯಲ್ಲಿ 5 ಕೆಜಿ ಅಕ್ಕಿ ಖರೀದಿ ಮಾಡಲು ಆಗ್ತಿಲ್ಲ. ಹೀಗಾಗಿ ಅಕ್ಕಿಯನ್ನೇ ಕೊಡಿ ಅಂತ ಆಗ್ರಹಿಸಿದ್ದಾರೆ.
ನಮಗೆ 170 ರೂಪಾಯಿ ಬೇಡ, ನಮ್ಗೇನು ಅಕ್ಕಿ ಕೊಡ್ತೀನಿ ಅಂತ ಹೇಳಿದಾರೆ, ಆ ಅಕ್ಕಿ ನಮಗೆ ಕೊಡಲಿ ಸರ್. ತುಂಬ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ ಸರ್. ಒಂದು ದಿನಕ್ಕೆ ನಾವು ಕೂಲಿಗೆ ಹೋದರೆ ನಮ್ಗೆ 200 ರೂಪಾಯಿ ಕೂಲಿ. 1 ಕೆಜಿ ಅಕ್ಕಿ 50, 60, 100 ರೂಪಾಯಿ ಗಂಟ ಇದೆ ಸರ್. ನಾವು ತಿನ್ನುವಂಥ ಅಕ್ಕಿ ಡಿಪೋ ಅಕ್ಕಿನೇ ತಿನ್ನೋದು. ಏನೋ ಇಲ್ಲ 5 ಕೆಜಿ ಒಂದು ತಲೆಗೆ ಒಂದು 5 ಕೆಜಿ ಕೊಟ್ಟರೆ ನಾವು ತಿಂಗಳೆಲ್ಲ ತಿಂತೀವಿ. ಅದನ್ನು ಬಿಟ್ಟು ಇವರು ನಾವು ಅಕ್ಕಿ ಕೊಡೋಕ್ಕಾಗಲ್ಲ, ದುಡ್ಡು ಕೊಡ್ತೀನಿ ಅಂತಂದರೆ ಇದು ಯಾವ ನ್ಯಾಯ ಸರ್?
ಇನ್ನು ಬಿಪಿಎಲ್ ಕಾರ್ಡ್ನ ಪ್ರತಿ ಫಲಾನುಭವಿ ಖಾತೆಗೆ ಪ್ರತಿ ತಿಂಗಳು 170 ರೂಪಾಯಿಯಂತೆ ಹಣ ಹಾಕ್ತಿದ್ದಾರೆ. ಕಳೆದ 6 ತಿಂಗಳಲ್ಲಿ ಜನರ ಖಾತೆಗೆ ಬರೋಬ್ಬರಿ 3,751 ಕೋಟಿ ಹಣ ವರ್ಗಾವಣೆ ಮಾಡಿದೆ. ಇನ್ನು 2 ಸರ್ವೆಗಳಲ್ಲಿ ಅಕ್ಕಿ ಬಗ್ಗೆಯೇ ಹೆಚ್ಚಿನ ಜನ ಒಲವು ತೋರಿಸಿದ್ದಾರೆ. ಹೀಗಾಗಿ ಮತ್ತೆ ಅಕ್ಕಿ ಖರೀದಿಗೆ ಸರ್ಕಾರ ಪ್ರಯತ್ನ ಆರಂಭಿಸಿದೆ. ಆಂಧ್ರ, ತೆಲಂಗಾಣ ಸೇರಿದಂತೆ ಹಲವು ಸರ್ಕಾರದ ಜೊತೆ ಮಾತನಾಡಿದೆ.
ಬಹುಜನ ಅಕ್ಕಿ ಬೇಕು ಅಂತ ಹೇಳಿದ್ದಾರೆ. ಅಕ್ಕಿ ಈಗ ಕೊಡಬೇಕನ್ನೋ ಪ್ರಯತ್ನನೂ ಕೂಡ ಮಾಡ್ತಾ ಇದ್ದೀವಿ. ಖರೀದಿ ಆಂಧ್ರ ಪ್ರದೇಶ ಇದೆ, ರೇಟ್ ಕುದುರ್ತಾ ಇಲ್ಲ. ತೆಲಂಗಾಣ ಇವತ್ತೆಲ್ಲ ರೇಟ್ಗಳು ಸ್ವಲ್ಪ ಜಾಸ್ತಿ ಆಗಿದೆ. ಈ ಸಾರಿ ಉತ್ಪಾದನೆ ಕಡಿಮೆ ಆಗಿದೆ. ಆದರೂ ಕೂಡ ನಾವು ಮಾತು ಕೊಟ್ಟಿದ್ದೀವಿ, ಅದಕ್ಕೇನಾದರೂ ವ್ಯವಸ್ಥೆ ಮಾಡ್ತೀವಿ.
ಆರಂಭದಲ್ಲೇ 10 ಕೆಜಿ ಅಕ್ಕಿ ವಿತರಿಸಲು ಸರ್ಕಾರ ದೊಡ್ಡ ಪ್ರಯತ್ನ ಮಾಡಿತ್ತು. ಆದರೆ ಅದ್ಯಾವುದು ಫಲ ಕೊಡದಿದ್ದಾಗ ಹಣದ ಮೊರೆ ಹೋಗಿತ್ತು. ಸದ್ಯ ಹಣ ಬೇಡ, ಅಕ್ಕಿ ಬೇಕು ಅನ್ನೋ ಕೂಗು ಆರಂಭವಾಗಿದ್ದು, ಸರ್ಕಾರ ಅಕ್ಕಿಯನ್ನ ಹೇಗೆ ಹೊಂದಿಸುತ್ತೋ ಕಾದು ನೋಡಬೇಕು. ಕಿರಣ್ ಸೂರ್ಯ, TV9, Bengaluru.